ನಮಸ್ಕಾರ ಸ್ನೇಹಿತರೆ, info-world ಚಾನಲ್ಗೆ ಸ್ವಾಗತ. ಉತ್ತಮವಾದ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಗೃಹಲಕ್ಷ್ಮಿ ಯೋಜನೆಯಂತೆ ಮಹಿಳೆಯರಿಗಾಗಿ ಇರುವ ಮತ್ತೊಂದು ಯೋಜನೆ ಮನಸ್ವಿನಿ ಯೋಜನೆ. ನೊಂದಿರುವಂತಹ ಮಹಿಳೆಯರಿಗೆ ಆರ್ಥಿಕ ಮತ್ತು ಸಾಮಾಜಿಕ ಬೆಂಬಲ ನೀಡುವ ಯೋಜನೆಯೇ ಮನಸ್ವಿನಿ ಯೋಜನೆ. ಈ ಯೋಜನೆಗೆ ಯಾರೆಲ್ಲ ಅರ್ಹರು, ಯಾರು ಅರ್ಜಿ ಸಲ್ಲಿಸಬಹುದು, ಅರ್ಜಿ ಸಲ್ಲಿಸಲು ಬೇಕಾದ ದಾಖಲಾತಿಗಳೇನು, ಅರ್ಜಿ ಸಲ್ಲಿಸುವ ವಿಧಾನ ಹೇಗೆ, ಇವುಗಳನ್ನೆಲ್ಲ ತಿಳಿಯೋದಕ್ಕೋಸ್ಕರ ಈ ವಿಡಿಯೋವನ್ನು ತಪ್ಪದೆ ಕೊನೆವರೆಗೂ ನೋಡಿ ಹಾಗೂ ನನ್ನ ಚಾನಲನ್ನು ಮರೀದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಹೌದು ಸ್ನೇಹಿತರೆ, ಈ ಯೋಜನೆಯಿಂದ ಪ್ರತಿ ತಿಂಗಳು 800 ರೂಪಾಯಿ ಹಣವನ್ನು ನೀವು ಪಡೆಯಬಹುದು. ಮೊದಲನೆಯದಾಗಿ ಈ ಯೋಜನೆಗೆ 40ರಿಂದ 64 ವರ್ಷ ವಯಸ್ಸಿನ ಮಹಿಳೆಯರು ಮಾತ್ರ ಅರ್ಹರಾಗಿರುತ್ತಾರೆ. ಎರಡನೆಯದು, ಈ ಯೋಜನೆಯ ಲಾಭವನ್ನು ಕೇವಲ ವಿಚ್ಛೇದಿತ ಮತ್ತು ಅವಿವಾಹಿತ ಮಹಿಳೆಯರಿಗೆ ಮಾತ್ರ ನೀಡಲಾಗುತ್ತೆ. ಏಕೆಂದರೆ ಒಂಟಿ ಮಹಿಳೆಯರಿಗೆ ಆರ್ಥಿಕ ಸಬಲತೆಯನ್ನು ನೀಡೋದು ಅಷ್ಟೇ ಮುಖ್ಯವಾಗಿರುತ್ತೆ. ಆದ್ದರಿಂದ ಮೂರನೆಯದು, ಬಡತನ ರೇಖೆಗಿಂತ ಇವರು ಕೆಳಗಿರಬೇಕು. ಅಂದರೆ BPL card ಅಥವಾ ರೇಷನ್ ಕಾರ್ಡ್ ಹೊಂದಿರುವವರು ಮಾತ್ರ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತು ನಾಲ್ಕನೆಯದು, ವೃದ್ಧಾಪ್ಯ ವೇತನ, ವಿಧವಾ ವೇತನ ಅಥವಾ ಸರ್ಕಾರದಿಂದ ಕೊಡುವಂಥ ಇತರ ಯಾವುದೇ ವೇತನವನ್ನು ಅವರು ಪಡಿತಾ ಇರಬಾರ್ದು. ಅಂದರೆ ಗೃಹಲಕ್ಷ್ಮಿಯನ್ನು ಪಡಿತಾ ಇರಬಹುದು. ಒಂಟಿ ಹೆಣ್ಣು ಮಕ್ಕಳ ಸ್ವಾವಲಂಬಿ ಬದುಕಿಗೆ ಸಹಕಾರಿಯಾಗಬೇಕು ಅಂತ ಸರ್ಕಾರ ಜಾರಿಗೆ ತಂದಿರೋ ಯೋಜನೆಯೇ ಮನಸ್ವಿನಿ ಯೋಜನೆ ಕಣ್ರಿ. ನಿಮ್ಮ ಅಕ್ಕ ತಂಗಿಯರಿಗೆ, ಸ್ನೇಹಿತರಿಗೆ ಈ ಸ್ಕೀಮ್ ಬಗ್ಗೆ ತಿಳಿಸ್ಕೊಡಿ. ಇಷ್ಟೆಲ್ಲ ಹೇಳಿದ ಮೇಲೆ ಅರ್ಜಿ ಸಲ್ಲಿಸೋದಕ್ಕೆ ಏನೇನು ಬೇಕು ಅಂತ ಹೇಳಲೇಬೇಕಲ್ವಾ? ಬನ್ನಿ ನೋಡೋಣ. ಮೊದಲನೆಯದು ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಹಾಗೂ ಆದಾಯ ಪ್ರಮಾಣ ಪತ್ರ. ಈ ಮೂರು ಕೂಡ ಅರ್ಜಿ ಸಲ್ಲಿಸೋದಕ್ಕೆ ಕಡ್ಡಾಯವಾಗಿ ಬೇಕೇ ಬೇಕು. ಮತ್ತು ಎರಡನೆಯದು ಸ್ವಯಂ ಘೋಷಣಾ ಪ್ರಮಾಣ ಪತ್ರ. ಅಂದರೆ ಮುಂದೆ ಹೇಳ್ತೀನಿ ಏನೇನು ಬೇಕು ಅಂತ ಹೇಳಿ. ವಿವಾಹ ಆಗಿಲ್ಲ ಅನ್ನೋದ್ರ ಬಗ್ಗೆ ಮತ್ತು ವಿವಾಹ ವಿಚ್ಛೇದನವನ್ನು ಪಡೆದಿರುವ ಬಗ್ಗೆ ಸ್ವಯಂ ಘೋಷಣಾ ಪ್ರಮಾಣ ಪತ್ರವನ್ನು, ಅಂದರೆ ನೀವೇ ಬರೆದಿರೋ ಒಂದು ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು ಕಣ್ರಿ. ಹಾಗಾದರೆ ಅರ್ಜಿಯನ್ನು ಎಲ್ಲಿ ಸಲ್ಲಿಸೋದು ಅಂತ ಯೋಚನೆ ಮಾಡ್ತಿದ್ದೀರಾ? ಎಲ್ಲೂ ಇಲ್ಲ, ಅಟಲ್ ಜಿ ಜನಸ್ನೇಹಿ ಸೇವಾ ಕೇಂದ್ರದಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಜೊತೆಗೆ ಹತ್ತಿರದ ಯಾವುದಾದ್ರೂ ಸೇವಾ ಕೇಂದ್ರಗಳಲ್ಲಿ ಹೋಗಿ ಮನಸ್ವಿನಿ ಯೋಜನೆ ಬಗ್ಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಕಣ್ರಿ. ಹಾಗೆ ಈ ವಿಡಿಯೋಗಳನ್ನು ನೋಡಿಬಿಡ್ರಿ, ಹಾಗೆ ಸಬ್ಸ್ಕ್ರೈಬು ಲೈಕು ಕೊಡೋದನ್ನು ಮರಿಬೇಡ್ರಿ.